ಇನ್ನು ಮಾಜಿ ಸಿಎಂ jagadish shetter ಅವರು ಭಾರತೀಯ ಜನತಾ ಪಕ್ಷಕ್ಕೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಮತ್ತೊಮ್ಮೆ ಸೇರ್ಪಡೆಯಾಗಿದ್ದಾರೆ. bjp ಹೈಕಮಾಂಡ್ ಮುಂದೆ jagadish shetter ಯಾವುದೇ ಬೇಡಿಕೆಗಳನ್ನು ಇಟ್ಟಿಲ್ಲ. ಪಕ್ಷಕ್ಕೆ ಸೇರ್ಪಡೆಯಾಗುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರ ಮುಂದೆ ಯಾವುದೇ ಬೇಡಿಕೆ ಇಟ್ಟಿಲ್ಲ. ಬೆಳಗಾವಿಯಲ್ಲಿ jagadish shetter ಅವರ ಪುತ್ರ ಸಂಕಲ್ಪ ಶೆಟ್ಟರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮೊದಲಿನಿಂದಲೂ ನಮ್ಮ ಕುಟುಂಬ ಜನಸಂಘದಿಂದ ಬಂದಿದೆ. ಪ್ರಧಾನಿ ಮೋದಿ ಕೈಯನ್ನ ಬಲಪಡಿಸೋದಕ್ಕೆ ಬಿಜೆಪಿಗೆ ಶೆಟ್ಟರ್ ಅವರು ವಾಪಸ್ಸಾಗಿದ್ದಾರೆ. ಇನ್ನು ಬೆಳಗ್ಗೆ ಅಮಿತ್ ಶಾ ಅವರೊಂದಿಗೆ ಚರ್ಚೆ ಮಾಡಿ ಪಕ್ಷಕ್ಕೆ ಅವರು ಮತ್ತೆ ಮರಳಿ ಬಂದಿದ್ದಾರೆ. ಹಾವೇರಿ, ಬೆಳಗಾವಿ ಲೋಕಸಭಾ ಚುನಾವಣೆ ಬಗ್ಗೆ ಯಾವುದೇ ಚರ್ಚೆಯಾಗಿಲ್ಲ. ಇನ್ನು ಸವದಿ bjp ಸೇರ್ಪಡೆ ಬಗ್ಗೆ ಅವರನ್ನೇ ಕೇಳಬೇಕು ಅಂತ jagadish shetter ಅವರ ಪುತ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅಂದರೆ ಮೊದಲಿಂದು ನಮ್ಮ ಕುಟುಂಬಕ್ಕೂ ಜನಸಂಘದಿಂದ ಬಂದಿರೋ ಕುಟುಂಬ, ನಮ್ಮ ಅಜ್ಜವರಾಯಿಂದ ಹಿಡಿದು ತಂದೆಯವರು ಸಾಕಷ್ಟು ವರ್ಷಗಳ ಸಮಯದಲ್ಲಿ ಬಿ ಜೆ ಪಿಯ ಹಲವಾರು ಜವಾಬ್ದಾರಿಗಳನ್ನು ನಿಭಾಯಿಸಿ ಬ ಸಾಕಷ್ಟು ಸೇವೆ ಮಾಡಿದ್ದಾರೆ. ಅದಕ್ಕೆ ವಾಪಸ್ಸು ಮನೆಗೆ ಬಂದಿರೋದು ಭಾಳ ಖುಷಿಯ ವಿಚಾರ. ಇವತ್ತು ಒಂದು ವಿಶೇಷ ದಿನ ಅಂತ ಹೇಳಲು ಬಯಸುತ್ತೇನೆ. ನಮ್ಮ ದೇಶದ ನೆಚ್ಚಿನ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಲು ಮತ್ತು ಬರುವ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನ ಕರ್ನಾಟಕದಿಂದ ಮ್ಯಾಕ್ಸಿಮಮ್ ಸೀಟ್ಸ್ ತರಬೇಕಂತ ಒಂದು ಉದ್ದೇಶದಿಂದ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದಾರೆ. ಇವತ್ತು ಬೆಳಗ್ಗೆನೂ ನಮ್ಮ ದೇಶದ ಗೃಹ ಮಂತ್ರಿಗಳಾದ ಶ್ರೀ ಅಮಿತ್ ಶಾ ಜೊತೆಯೂ ಮಾತುಕತೆ ಆಯಿತು. ಬಹಳ ಎಲ್ಲ ಸುದೀರ್ಘವಾದ ಚರ್ಚೆ ಆಯಿತು, ಹೇಗೆ ಸಂಘಟನೆ ಮಾಡಬೇಕು ಮುಂದಿನ ದಿನಗಳಲ್ಲಿ ಮತ್ತು ಸಣ್ಣ ಪುಟ್ಟ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಅದನ್ನು ಎಲ್ಲ.